ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ, ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೇನಿ ರೀ. ಸೊ ನೋಡಿರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಲ್ಲಿ ನಾನು ಊರಿನ ಜರ್ನಿ ಮಾಡಾಕತ್ತೇನೆ ರೀ. ಸೊ ಊರಿಗೆ ಹೊಂಟೇನಿ ರೀ ಜರ್ನಿ ಅಂತ. ಸೊ ಏನಪ್ಪ ಹೆಂಗೆ ರೆಡಿ ಆಗಿದ್ದೀನಿ ಆಗಿದ್ದಾಳ ಅಂತಂದು ಅನ್ಕೊಂಡು ಹಾಕೋತಿರ್ಬೇಕು. ಸೊ ಫಂಕ್ಷನ್ ಐತ್ರಿ ಮನ್ಯಾಗ. ಸೊ ಅದ್ರ ಸಂಬಂಧ ನಾನು ಹೋಗ್ತಾ ಇದ್ದೀನಿ ರೀ. ಬೆಳಿಗ್ಗೆ ಎದ್ದು ಒಂದು ಸ್ವಲ್ಪ ಜಲ್ದಿ ಕೆಲಸ ಮಾಡ್ಕೊಂಡು ಬಂದೆ ರೀ. ಕೆಲಸ ಮಾಡ್ಕೊಂಡು ಬಂದು ಒಂದು ಸ್ವಲ್ಪ ಮನ್ಯಾಗಿನ ಕೆಲಸ ಇದೆಲ್ಲ ಐತ್ರಿ. ಅಡ್ಗೆ ಮಾಡಿ ಇಡೋದಿತ್ತು. ನಮ್ಮ ಮನೆಯವ್ರು ಬರಾಕತ್ತಿಲ್ಲ. ಸೊ ಅವ್ರಿಗೆಲ್ಲ ಅಡ್ಗೆ ಮಾಡಿಟ್ಟು ನಾ ಹೋಗೋ ತನಕ ಅಂದ್ರೆ ಈ ಟೈಮ್ ಆಗತ್ತೈತ್ರಿ. ಈಗ ಆಲ್ರೆಡಿ ನಾನು ರೆಡಿ ಆಗಿದ್ದೀನಿ ರೀ. ಸೊ ಜಡಿನೂ ಏನಿಲ್ಲ ರೀ. ಸೊ ಇದೇ ಸಿಂಪಲ್ ಜಡಿ ಅಷ್ಟೇ ರೀ. ಸೊ ಫ್ರೆಂಡ್ಸ, ನಾನೇ ಈಗ ಹೋಗ್ತೇನೆ ರೀ. ಬರ್ರಿ ಫ್ರೆಂಡ್ಸ, ನಿಮಗೂ ನಾನು ಹೋಗೋ ಮುಂದೆ ಏನೇನು ಯಾವ್ಯಾವ ಊರು ಬರ್ತಾವೆ ಯಾವ್ಯಾವ ಇಲ್ಲ ಅನ್ನೋದು ತೋರಿಸ್ತೀನಿ ರೀ. ಸೊ ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಕ್ಲೈಮೇಟ್ ಸರಿ ಇರ್ಲಾರ್ದಕ್ಕೆ ಇದು ಜಗ್ಗಿ ಮಂದಿಗೆ ನೆಗಡಿ, ಆ ಜ್ವರ, ಆಮೇಲೆ ಕೆಮ್ಮು ಎಲ್ಲ ಬರಾಕತ್ತೈತ್ರಿ. ಸೊ ಕೇರ್ಫುಲ್ ಆಗಿರ್ರಿ ನೀವು, ಯಾಕಂದ್ರೆ ಸೊ ಈಗಂತೂ ನೋಡ್ತಿರಲ್ರಿ ಯಾವುದೋ ಒಂದು ಕೊರೋನಾ ಸೋಂಕು ಬಂದೈತಂತ್ರಿ. ಅದರಿಂದ ಮತ್ತೊಬ್ರಿಗೂ ಹರಡಬಾರ್ದಲ್ರಿ. ಅದ್ರ ಸಂಬಂಧ ನನಗೂ ನೋಡ್ರಿ, ನಾನು ಸ್ವಲ್ಪ ಬೆಳಗ್ಗೆ ಎದ್ದು ಕೆಲಸ ಮಾಡಕ್ಕೆ ಹೋಗ್ತೇನಲ್ರಿ, ಅದರಿಂದ ನನಗೂ ಒಂದು ಸ್ವಲ್ಪ ಎಲ್ಲ ಫೀವರ್ ಆಗಿತ್ತು. ಇರಲಿ ರೀ ಫ್ರೆಂಡ್ಸ, ಈಗ ನೋಡ್ರಿ ನಾನಂತ್ರ ಹಿಂಗೆ ರೆಡಿ ಆಗಿದ್ದೇನೆ ರೀ. ಸೊ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಮತ್ತು ಹೆಂಗೆ ಕಾಣ್ಸಾಕತ್ತೀನಿ ಅನ್ನೋದು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಈಗ ಟೈಮ್ ಆಗೈತಿ, ನಮ್ಮ ಮನೆಯವ್ರು ಎಲ್ಲೇ ಹೋಗ್ಯಾರ. ಈಗ ಬಂದಮೇಲೆ ನಾನು ಹೋಗೋದಷ್ಟೇ ಬಾಕಿ ಐತ್ರಿ. ಈಗ ಫೈನಲ್ ಆಗಿ ನಾನಂತ್ರ ಈಗ ಬಸ್ ಸ್ಟ್ಯಾಂಡ್ ಬಂದೆ ರೀ. ಈಗ ಹಾವೇರಿ ಬಸ್ ಡೈರೆಕ್ಟ್ ಬಸ್ ಹತ್ತಿದೆ ರೀ ನಾನು. ಯಾಕಂದ್ರೆ ನಂಗೆ ಟೈಮನ್ನು ಭಾಳ ಆಗಿತ್ತು ರೀ. ಇಲ್ಲೇ ಎರಡು ಗಂಟೆ ಸುಮಾರು ಆಗಿತ್ತು ರೀ. ಈಗ ನಾ ಹೋಗೋ ಮಟ ಅಂದ್ರೆ ಮನ್ಯಾಗೂ ಅಲ್ಲಿನೂ ಕೆಲಸ ಭಾಳ ಅದಾವೆ ರೀ. ನಮ್ಮ ಅಕ್ಕನೂ ಒಂದು ಸ್ವಲ್ಪ ಸಂತೆ ಅದು ಏನು ಅಂತಂದು ಅವರು ಸಂತೆಗೆ ಅಡ್ಡಾಡಕತ್ತಾರೆ ರೀ. ಮನ್ಯಾಗ ಅಮ್ಮ ಒಬ್ರು ಅದಾರ ರೀ, ಆಮೇಲೆ ಹುಡುಗರು. ಸೊ ಅಲ್ಲಿಂದ ನಾನು ಫೈನಲ್ ಆಗಿ ನಾನು ಊರಿಗೆ ಬಂದ ಮೇಲೆ ನಾನು ವಿಡಿಯೋನ ಶುರು ಮಾಡಿದೆ ರೀ. ಸೊ ಅಲ್ಲಿಂದ ಬಂದು ಒಂಚೂರು ಊಟ ಮಾಡಿಕೊಂಡು ಈಗ ನಮ್ಮಮ್ಮ ಬಳೆ ಇಡ್ಸಾಕತ್ತಿದ್ರು ರೀ. ಯಾಕಂದ್ರೆ ಯಾಕಂದ್ರೆ ಮನ್ಯಾಗ ನಮ್ಮ ಅಕ್ಕನ ಮಗಳದ್ದು ಫಂಕ್ಷನ್ ಇತ್ತು ರೀ. ಸೊ ಅದ್ರ ಸಂಬಂಧ ನಿನ್ನೆ ಎಲ್ಲ ಬಳೆ ಇಡಿಸ್ಬಿಟ್ಟಿದ್ರು ಅವರು ಎಲ್ಲಾರ್ಗ. ನಾನು ಒಬ್ಳು ಈಗ ಬಾಕಿ ಇದ್ದರೆ ಬಳೆ ಇಡಿಸ್ಕೊಳಕ್ಕೆ ಅಂದ್ರೆ ಈಗ ನಾನಂತ್ರ ಬಳೆನೂ ಇಡಿಸ್ಕೊಂಡೆ ರೀ. ಇಡಿಸ್ಕೊಂಡು ಒಂಚೂರು ಕಸನೆಲ್ಲ ಮಾಡೋದಿತ್ತು ರೀ. ಸೊ ಕಸನೆಲ್ಲ ಮಾಡಕ್ಕಂತಂದು ನಿಂತ್ಕೊಂಡೆ ರೀ. ಹುಡುಗರು ಜಗ್ಗಿ ಕಾಡ್ಸಾಕತ್ತಿದ್ರು. ನಾ ಹೆಂಗೆ ಒರೆಸ್ಕೊಂತ ಬರಾಕತ್ತೀನಿ ಹಂಗೆ ಹಂಗೆ ಒಳಗೆ ಬರಾಕತ್ತಿದ್ರು ರೀ. ಒಂದು ಸ್ವಲ್ಪ ನೋಡಿದೆ ಮತ್ತು ಹೆಜ್ಜೆ ಮೂಡ್ಸಾಕತ್ ಬಿಟ್ಟಾರ್ರಿ ಅವರು. ನಾನು ಒಂಚೂರು ಒರೆಸ್ಕೊಂಡು ಹೋದೆ ರೀ. ಯಾಕಂದ್ರೆ ನಮ್ಮ ಅಕ್ಕನೂ ಇದಕ್ಕೆ ಹೋಗಿದ್ರು ರೀ ಪೇಟೆಗೆ. ನೋಡಿರಿ ಫ್ರೆಂಡ್ಸ್, ಈಗ ನಾವು ಮಾದ್ಲಿ ಮಾಡಾಕತ್ತೇವೆ ರೀ. ಬೆಳಗ್ಗೆ ನಮ್ಮ ಮನೆ ದೇವ್ರಿಗೆ ಅಂತಂದು ಒತ್ತಿಗೆ ತಗೊಂಡು ಹೋಗಾಕ, ಸಾರಿ ಕರ್ಕೊಂಡು ಹೋಗಾಕ ಮಾದ್ಲಿ.
ನಿದ್ದೆ ಬಂದವ್ರಿ. ಅದಕ್ಕೆ ರಾತ್ರಿ ಹನ್ನೊಂದು ಗಂಟೆ ಸುಮಾರು ನಾವು ಎತ್ತರ ಪತ್ರ ಮಾತು ಮಾತಾಡಕತ್ತೀವಿ ನೋಡ್ರಿ.
ಹತ್ರ ಬತ್ರ ಮಾತು.
ಮಾದ್ಲಿ ಅಂದ್ರ ನಮ್ಮ ಮನೆ ದೇವ್ರಿಂದ ಹರ್ ನೋಡ್ರಿ ಫ್ರೆಂಡ್ಸ, ಆತೇನ್ವ ಇದು
ಇರ್ತೇನೆ. ಆತು.
ನೋಡ್ರಿ ಫ್ರೆಂಡ್ಸ. ಫೈನಲ್ ಆಗಿ ನಮ್ದು ಮಾದ್ಲಿ ರೆಡಿ ಆತ್ರಿ. ಮಾದ್ಲಿ ಎದ್ರದ್ದು ಇದು
ಇದು ರವದ್ದು ಮೈದಾ ಹಿಟ್ಟಿಂದವ.
ರವಾದ ಮೈದಾ ಹಿಟ್ಟಿಂದೇನ?
ಹ್ಞೂ, ರವಾನು ಮೈದಾ ಹಿಟ್ಟು ಮಿಕ್ಸ್ ಮಾಡಿ ರೊಟ್ಟಿ ಮಾಡಿ ಮದ್ಲಿ ಮಾಡಿ
ಹ್ಞೂ ಹ್ಞೂ
ಎಣ್ಣೆ ಬಿಸಿ ಮಾಡಿ ಹಾಕ್ಬೇಕು.
ಎಣ್ಣೆ ಹಾಕಿ
ಹ್ಮ್
ಹಾಂ ಹ್ಞೂ
ಎಣ್ಣೆ ಕಾಸಿ ಒಟ್ಟು ಹಿಟ್ಟಿಗೆ
ಊಟಪ ಎಲ್ಲ ಮಾಡೀವಿ.
ಮದ್ಲಿ ಮಾಡಿ
ಈ ಕಡೆ ನೋಡ್ರಿ ಅಡ್ಕೆ ಇಲ್ಲಿದ್ದು ಇಲ್ಲೇ ತಂದು ಇಟ್ಕೊಂಡು ಹ್ಞೂ ತೆಗೆದಿಡೋಣವ.
ಹ್ಮ್
ಆತ್ರಿ ಹನ್ನೊಂದುವರೆ ಆಗೈತ್ರಿ. ಈಗ ಮಕ್ಕೊಂತೀವಿ. ಸೊ ಬೆಳಿಗ್ಗೆ ಸಿಗ್ತಾವ್ರಿ ಫ್ರೆಂಡ್ಸ. ಮತ್ತು
ಮಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಮಕ್ಕೊಂಡು ಹೇಳ್ತೇನೆ ನಾನು.
ನೋಡ್ರಿ ಫ್ರೆಂಡ್ಸ, ಈಗ ಎಲ್ಲ ಆತ್ರಿಪ್ಪ, ಎಲ್ಲ ಕೆಲಸ ಮಾಡ್ಕೊಂಡು ಇವ್ರೊಂದು ಗೊಜ್ಜು ಬಾಜು ಗೊಜ್ಜು ಬಾಜು ಹಚ್ಚಾರ್ರಿ.
ನಾ ಬಂದು ದೇಚಿಗೆ ಬಾರ್ಲ ಅಂದರ್ಲ ಕಾಕ್ರಕಣತ.
बीकाने
ಅಪ್ಪ ಹಲ್ಲು ಬತ್ತಕರ ಗೊಜ್ಜು ಬಜ್ಜು ಗೊಜ್ಜು ಬಜ್ಜು ಹಚ್ಚಿ ಬಿಟ್ಟಾರ್ರಿ ಇವ್ರು. ಆಮೇಲೆ ನೋಡ್ರಿ ಈ ಕಡೆ ಒಲಿ ಹತ್ರ ಕುಂತೇವ್ರಿ, ಜಾಗನ ಇಲ್ಲ, ಯಾಕಂದ್ರೆ ಎಲ್ಲಾರು ಕುಂತ ಬಿಟ್ಟೇವಿ ಇಲ್ಲೇ.
ಹಾಂ, ಏಯ್ ದೇಚಿಗೆ ಕುಟಾಲಿ ದೋಣಜೆ ರೊಕ್ಕ ಮೈ ಉಟ್ಕೋ ಆಂಜ ಭಾತು.
ಸೊ ಇನ್ನೊಂದೇನಪ್ಪ ಅಂದ್ರೆ
पीने पानी भरना रखना सब,
ನೀರು ಒಂದು ಇಡ್ಬೇಕಿತ್ರಿ ಬೆಳಿಗ್ಗೆ.
ಹಾಂ,
ನಮ್ಮ ಮನೆ ದೇವ್ರಿಗೆ ಹೋಗೋದೈತ್ರಿ ನಮ್ಮ ಮಾಮ,
पीने का पानी रखना उसे, वो नहीं तो
ಪೀಣಿ ಹಾಂ
ಆಮೇಲೆ ನಮ್ಮ ಅಕ್ಕನ ಮಗಳ.
उधर बाजू ड्रम में काउंटर को
ಸೊ ಅದ್ರ ಸಂಬಂಧ ಈಗ ಮೊದಲೇ ಎಲ್ಲ ರೆಡಿ ಮಾಡಿಟ್ಟಿವಿ.
ಗುಲಾಲಿ ಜಾಗ ವಿಷಯ ಜರ ಕಾಟ್ ಕೃತಿ ಆತನ್ ಬಿ ಆತನು ಒಂದಿಟ್ಟು ಹೋಗಿ ಬರ್ಬಾ.
ಕ್ಯಾ ಹ್ಞೂ ಎಲ್ಲ ಕಾವು ಜಾಕಾನಿಕ
ಅಲ್ಲಿ ಇಲ್ಲಿ ಹಿತ್ತಲ್ದಾಗ
दस निकालेंगे.
ಕೈ ಕಾಪ.
ಅದನ್ನ ಸ್ವಲ್ಪ ನೀರಿಂದ ತಂಬ ಗೈವ
ಈಗ ನೀರಿಂದು ಗುಂಡಿ ಇಡ್ತೇವ್ರಿ. ಗುಂಡೆ ಬಣ್ಣ ಗುಂಡಿಗೆ ನೋಡ್ರಿ, ಗುಂಡಿಗೆ ಇಲ್ಲೆಲ್ಲ ಹರಡೈತ್ರಿ.
ಗುಂಡು ತಲೆ ಮ್ಯಾಗ ಇಟ್ಟು ಮಕ್ಕೊಂತೇವ್ರಿ.
ನಮ್ಮ ಅಮ್ಮ ನೋಡ್ರಿ ಇಲ್ಲಿ ಕುಂತ.
ಏನು ಮಾಡಲಿ ಆತ ಮಾಡಿದ್ವಿ ಯವ್ವ.
ಅಮ್ಮ ಊಟ ಮಾಡಿದೇನ್ ಬೇ? ನಮ್ಮಮ್ಮ ಊಟ ಮಾಡಿದ್ರಿ.
ಮಾಡಿ.
ಈ ಕಡೆನ ಹರಡೈತ್ರಿ. ನಮ್ಮ ಮನೀಗ ಹಬ್ಬ ಆಗೋ ಮಟ ಚಪಾಟಿ ಭಾಳ ಐತ್ರಿ ಫ್ರೆಂಡ್ಸ. ಹಂಗ ಸ್ಕಿಪ್ ಮಾಡದ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿಪ್ಪ ವಿಡಿಯೋ. ಏನ ಇವತ್ತು ಒಂದು ಸ್ವಲ್ಪ ಇಲ್ಲಿ ಊರಾಗಿಂದ ವಿಡಿಯೋ ಮಾಡಾಕತ್ತೀನಿ, ಜಾಸ್ತಿ ಏನು ಹಾಕಂಗಿಲ್ಲ. ಆಮೇಲೆ ನಮ್ಮ ಮನ್ಯಾಗ ಯಾರು ವಿಡಿಯೋದಾಗ ಬರಂಗಿಲ್ರಿ. ಸೊ ಅದ್ರ ಸಂಬಂಧ ಯಾರು ಏನು ತಿಳ್ಕೊಬೇಡ್ರಿ. ನನ್ನ ಕೈಲಿ ಎಷ್ಟು ಆಕೈತಿ ಅಷ್ಟು ನಾನು ವಿಡಿಯೋ ಹಾಕ್ಕೊಂತ ಬರ್ತೀನಿ.